ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಇದು ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆಯಾಗಿರುತ್ತೆ. ಪತ್ರಿಕೆ ಒಂದು ಈಗ ಆಲ್ರೆಡಿ ನಾನು ಸಾಲ್ವ್ ಮಾಡಿದ್ದೀನಿ. ಪತ್ರಿಕೆ ಎರಡರ ಪ್ರಶ್ನೋತ್ತರಗಳನ್ನು ನೋಡೋಣ. ಇಲ್ಲಿ ಪ್ರಮುಖವಾಗಿ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಿರುತ್ತೆ. ಸೊ ಇವತ್ತಿನ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಮೊದಲನೇದು, ಇದನ್ನು ನೀವು ಪದಗಳ ಅರ್ಥ ಅಂತನಾದರೂ ತಗೊಳ್ಬೋದು ಅಥವಾ ನುಡಿಗಟ್ಟು ಅಂತನಾದರೂ ತಗೊಳ್ಬೋದು. ಪರದಾಡುವುದು ಅಂತ ಅಂದರೆ ಏನು ಅಂತ ಕೇಳಿದ್ದಾರೆ. ಓಕೆ, ಪರದಾಡುವುದು ಅಂತ ಅಂದರೆ ತುಂಬ ಸುಲಭವಾಗಿರುವಂತಹ ಪ್ರಶ್ನೆ. ಆಪ್ಷನ್ಸ್ ನೋಡೋಣ. ಬವಣೆ ಪಡುವುದು, ಖುಷಿ ಅನುಭವಿಸುವುದು, ನೆಮ್ಮದಿಯಿಂದ ಇರುವುದು, ಸರಳವಾಗಿ ಬದುಕುವುದು ಅಂತ ಇದೆ. ಪರದಾಡುವುದು ಅನ್ನುವಂತಹ ಒಂದು ಪದವನ್ನು ನಾವು ದಿನನಿತ್ಯ ಬಳಸುವಂತಹ ಭಾಷೆಯಲ್ಲಿ ಬಳಸುವಂತಹ ಪದವೇ ಆಗಿರೋದ್ರಿಂದ ನಮ್ಮೆಲ್ರಿಗೂ ಕೂಡ ಇದರ ಉತ್ತರ ಗೊತ್ತಿರುತ್ತೆ. ಪರದಾಡುವುದು ಅಂತ ಅಂದರೆ ಬವಣೆ ಪಡುವುದು, ಕಷ್ಟಪಡುವುದು ಅಂತ ಅರ್ಥ. ಓಕೆ, ಸೊ ನೆಕ್ಸ್ಟು ಎರಡನೆಯ ಪ್ರಶ್ನೆ, ಭಾಷಾ ಕೌಶಲದ ಮೇಲೆ ಪ್ರಶ್ನೆ. ಅದರಲ್ಲೂ ಮೊದಲನೇದಾಗಿ ಆಲಿಸುವಿಕೆಯ ಮೇಲೆ ಪ್ರಶ್ನೆ ಇದೆ. ನೀವು ಜಸ್ಟ್ ಗಮನಿಸ್ತಾ ಹೋಗಿ ಭಾಷಾ ಕೌಶಲ್ಯಗಳ ಮೇಲೆ ಎಷ್ಟು ಅಂಕದ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತ. ಓಕೆ, ಯಾಕಂದರೆ ನಮಗೆ ಯಾವ ಕಾನ್ಸೆಪ್ಟ್ ಮೇಲೆ ಪದೇ ಪದೇ ಪ್ರಶ್ನೆ ಆಗುತ್ತೆ ಅನ್ನೋದನ್ನು ನಾವು ನೋಟ್ ಮಾಡಿಕೊಂಡ್ರೆ, ಆ ಒಂದು ಕಾನ್ಸೆಪ್ಟನ್ನು ಕ್ಲಿಯರಾಗಿ ಓದ್ಕೊಂಡ್ರೆ ನಾವು ಅತಿ ಹೆಚ್ಚಿನ ಅಂಕವನ್ನು ಗಳಿಸ್ಬೋದು. ಎರಡನೆಯ ಪ್ರಶ್ನೆ, ಉತ್ತಮ ಆಲಿಸುವಿಕೆಯ ಲಕ್ಷಣ ಇದಾಗಿದೆ ಅಂತ ಇದೆ. ಆಲಿಸುವಿಕೆಯ ಉತ್ತಮ ಲಕ್ಷಣಗಳು ಯಾವುದು ಅನ್ನೋದನ್ನು ಕೂಡ ನಾನು ಆಲ್ರೆಡಿ ತರಗತಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಈಗ ಅದರ ಮೇಲೆ ಪ್ರಶ್ನೆ ಇದೆ. ಉತ್ತಮ ಆಲಿಸುವಿಕೆಯ ಲಕ್ಷಣ ಅಂತ ಇದೆ. ಮೊದಲನೇ ಆಪ್ಷನ್ ಏನಿದೆ, ಮೇಲರಿಮೆ ಅಥವಾ ಕೀಳರಿಮೆ ಕೇ ಕೀಳರಿಮೆಯಿಂದ ಕೇಳುವುದು ಅಂತ ಇದೆ. ಸೊ ಇದೊಂದು ನೆಗೆಟಿವ್ ಅಂಶ, ಋಣಾತ್ಮಕ ಅಂಶ. ಸೊ ಹಾಗಾಗಿ ಇದನ್ನು ನಾವು ಎಲಿಮಿನೇಟ್ ಮಾಡೋಣ. ಮೊದಲನೇ ಅಂಶ ಸೂಕ್ತವಾದ ಉತ್ತರ ಆಗಲ್ಲ, ಯಾಕಂದರೆ ನಾವು ಮೇಲರಿಮೆ ಅಥವಾ ಕೀಳರಿಮೆಯಿಂದ ಕೇಳೋದ್ರಿಂದ ಅದೊಂದು ಉತ್ತಮ ಆಲಿಸುವಿಕೆ ಅಂತ ಅನ್ಸ್ಕೊಳ್ಳಲ್ಲ. ಓಕೆ, ಸೊ ನೆಕ್ಸ್ಟ್ ಉತ್ತಮ ಭಾಷಾ ಸಾಮರ್ಥ್ಯದಿಂದ ನಾವು ಆಲಿಸಬೇಕು ಅನ್ನೋದು ಆಲಿಸುವಿಕೆಯ ಒಂದು ಉತ್ತಮವಾದಂತಹ ಲಕ್ಷಣ ಆಗುತ್ತೆ. ಸೊ ಇದು ಸರಿಯಾದ ಉತ್ತರ. ಇನ್ನು ಮೂರು ಮತ್ತು ನಾಲ್ಕನೇ ಆಪ್ಷನ್ನಲ್ಲಿ ಕೂಡ ನಮಗೆ ನೆಗೆಟಿವ್ ಅಂಶಗಳನ್ನೇ ಕೊಟ್ಟಿರ್ತಾರೆ. ಆಲಿಸುವಿಕೆಯಲ್ಲಿ ಹಿಮ್ಮರಳುವಿಕೆ ಇರುವುದು. ಓಕೆ, ಸೊ ಇದು ಕೂಡ ಒಂದು ದೋಷ ಆಗುತ್ತೆ, ಆಲಿಸುವಿಕೆಯ ದೋಷಗಳಲ್ಲಿ ಬರುತ್ತೆ ಇದು. ನಂತರ ಹೇಳುವ ವ್ಯಕ್ತಿಯ ಕುರಿತು ಪೂರ್ವಾಗ್ರಹ ಭಾವನೆ ಇರುವುದು ಅಂತ ಇದೆ. ಸೊ ಇದು ಕೂಡ ನೆಗೆಟಿವ್ ಅಂಶ. ಋಣಾತ್ಮಕ ಅಂಶಗಳನ್ನು ತೆಗೆದುಹಾಕಿದರೆ ನಮಗೆ ಉತ್ತಮ ಆಲಿಸುವಿಕೆಯ ಲಕ್ಷಣ ಸುಲಭವಾಗಿ ಸಿಗುತ್ತೆ. ಸೊ ನಮಗೆ ಯಾವುದಾದ್ರೂ ಒಂದು ಪ್ರಶ್ನೆ ಕಷ್ಟ ಅಂತ ಅನಿಸಿದ್ರೆ ಅಲ್ಲಿ ನಾವು ನೋಡಬೇಕು ಯಾವುದು ಸೂಕ್ತ ಆಗಲ್ಲ, ಯಾವುದು ನೆಗೆಟಿವ್ ಅಂಶಗಳಿದೆ ಅದನ್ನು ತೆಗೆದುಹಾಕಿದ್ರೆ ಸೂಕ್ತವಾದ ಉತ್ತರ ಸಿಗುತ್ತೆ. ಸೊ ನೆಕ್ಸ್ಟು ಮೂರನೆಯ ಪ್ರಶ್ನೆ, ಮುದ್ರಿತ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆಯ ವಿಧಾನ ಯಾವುದು ಅಂತ ಇದೆ. ಓದುಗಾರಿಕೆಯ ವಿಧಾನದ ಕುರಿತಾಗಿ ಕೂಡ ತರಗತಿ ಮಾಡಿದ್ದೀನಿ. ಇದು ಕೂಡ ಭಾಷಾ ಕೌಶಲದ ಮೇಲೆ ಕೇಳಿರುವಂತಹ ಎರಡನೆಯ ಪ್ರಶ್ನೆ. ಈ ಹಿಂದಿನ ಪ್ರಶ್ನೆ ಆಲಿಸುವಿಕೆ ಆಲಿಸುವಿಕೆಯ ಮೇಲೆ ಕೇಳಿದ್ರು, ಇದು ಓದುಗಾರಿಕೆಯ ಮೇಲೆ ಕೇಳಿರುವಂತಹ ಪ್ರಶ್ನೆ. ಇಲ್ಲಿ ಪ್ರಶ್ನೆ ಏನಿದೆ, ಮುದ್ರಿತ ವಿಷಯವನ್ನು ವೇಗವಾಗಿ ಓದುತ್ತಾ, ನಾವು ಯಾವ ವೇಗದಲ್ಲಿ ಓದ್ತೀವಿ ಅದೇ ವೇಗದಲ್ಲಿ ನಾವು ಅದನ್ನು ಅರ್ಥ ಮಾಡಿಕೊಂಡ್ರೆ ಅದನ್ನು ನಾವು ಏನಂತ ಕರಿತೀವಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ ಗಟ್ಟಿ ಓದು, ವಿಮರ್ಶಾತ್ಮಕ ಓದು, ವಿಷಯ ಸಂಗ್ರಹಣಾ ಓದು, ವೇಗವರ್ಧಿತ ಓದು ಅಂತ ಇದೆ. ಸೊ ಪ್ರಶ್ನೆಯಲ್ಲೇ ನಮಗೆ ಉತ್ತರ ಅಡಕಾಗಿದೆ, ವೇಗವರ್ಧಿತ ಓದು. ಯಾವ ವೇಗದಲ್ಲಿ ಓದ್ತೀವಿ ಅದೇ ವೇಗದಲ್ಲಿ ಅದನ್ನು ಅರ್ಥ ಮಾಡಿಕೊಂಡ್ರೆ ಅದನ್ನು ನಾವು ವೇಗವರ್ಧಿತ ಓದು ಅಂತ ಕರಿತೀವಿ. ಇದಕ್ಕೆ ಇರುವಂತಹ ಮತ್ತೊಂದು ಹೆಸರು ಏನು ಅಂತ ಅಂದರೆ ಶೀಘ್ರ ವಾಚನ, ರ್ಯಾಪಿಡ್ ರೀಡಿಂಗ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಓಕೆ, ಸೊ ನಿಮಗೆ ಇಲ್ಲಿ ವೇಗವರ್ಧಿತ ಓದು ಅನ್ನೋದ್ರ ಬದಲಾಗಿ ಶೀಘ್ರ ವಾಚನ ಅನ್ನುವಂತಹ ಆಯ್ಕೆ ಕೂಡ ಕೊಟ್ಟಿರ್ಬೋದು. ಅನ್ಸೂಯ ಪರಿಗಿ ಪುಸ್ತಕದಲ್ಲಿರುವಂತಹ ವಿವರಣೆಯನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡೋಣ. ಇಲ್ಲಿ ನೋಡಿ, ಪಠ್ಯ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವುದೇ ಶೀಘ್ರ ವಾಚನ. ಸೊ ಇಲ್ಲಿ ಪ್ರಶ್ನೆ ಅದನ್ನೇ ಕೇಳಿದ್ದಾರೆ, ಪಠ್ಯ ವಿಷಯವನ್ನು ವೇಗವಾಗಿ ಓದುತ್ತಾ ನಾವು ಅದೇ ವೇಗದಲ್ಲಿ ಅದನ್ನು ಅರ್ಥ ಮಾಡಿಕೊಂಡ್ರೆ ಅಂತಹ ಒಂದು ಓದುಗಾರಿಕೆಯ ವಿಧಾನವನ್ನು ಏನಂತ ಕರಿತೀವಿ? ಶೀಘ್ರ ವಾಚನ ಅಥವಾ ವೇಗವರ್ಧಿತ ವಾಚನ ಅಂತ ಕರಿತೀವಿ. ಇದನ್ನು ಇಂಗ್ಲೀಷಲ್ಲಿ ರ್ಯಾಪಿಡ್ ರೀಡಿಂಗ್ ಅಂತ ಹೇಳ್ತೀವಿ. ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯಗಳನ್ನು ಓದಿ ಅರ್ಥ ಮಾಡಿಕೊಳ್ಳುವುದು, ಸಮಯದ ಸದ್ವಿನಿಯೋಗಕ್ಕೆ, ಅರ್ಥಗ್ರಹಿಕೆಗೆ, ಜ್ಞಾನಾರ್ಜನೆಗೆ ಮತ್ತು ಸಮಕಾಲೀನ ಜಗತ್ತಿನೊಡನೆ ನಿರಂತರ ಸಂಪರ್ಕ ಹೊಂದಲು ಶೀಘ್ರ ವಾಚನ ನಮಗೆ ಸಹಾಯಕವಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಉತ್ತಮ ಕೈಬರಹದ ಲಕ್ಷಣ ಯಾವುದು? ಇದು ಕೂಡ ಬರವಣಿಗೆಗೆ ಸಂಬಂಧಪಟ್ಟಂತೆ ಕೇಳಿರುವಂಥ ಪ್ರಶ್ನೆ. ಸೊ ಭಾಷಾ ಕೌಶಲದ ಮೇಲೆ ಇದು ಮೂರನೇ ಪ್ರಶ್ನೆ ಆಗುತ್ತೆ. ಕಾಗುಣಿತದ ಕ್ರಮಬದ್ಧತೆ ಅಂತ ಇದೆ ಮೊದಲನೇ ಆಯ್ಕೆ. ಎರಡನೇ ಆಯ್ಕೆ ಪದಗಳನ್ನು ಕತ್ತರಿಸಿ ಬರೆಯುವುದು. ಮೂರನೇ ಆಯ್ಕೆ ವಕ್ರವಾದ ಸಾಲುಗಳಲ್ಲಿ ಬರೆಯುವುದು. ನಾಲ್ಕನೇ ಆಯ್ಕೆ ಅಕ್ಷರಗಳ ಗಾತ್ರ ಚಿಕ್ಕದು ದೊಡ್ಡದು ಮಾಡಿ ಬರೆಯುವುದು. ಸುಲಭವಾಗಿರುವಂಥ ಪ್ರಶ್ನೆ, ನಿಮಗೆಲ್ಲರೂ ಈಗ ಎಲ್ರಿಗೂ ಈ ಆಯ್ಕೆಗಳನ್ನ ನೋಡ್ತಿದ್ದಂಗೆ ಉತ್ತರ ಗೊತ್ತಿರುತ್ತೆ. ಒಂದು ಉತ್ತಮ ಕೈಬರಹದ ಲಕ್ಷಣ ಅಂತ ಅಂದರೆ ಅಲ್ಲಿ ಕಾಗುಣಿತದ ಕ್ರಮಬದ್ಧತೆ ಸರಿಯಾಗಿರಬೇಕು. ಅದನ್ನು ನಾನು ಅದನ್ನು ನಾವು ಒಂದು ಉತ್ತಮವಾದಂತಹ ಕೈಬರವಣಿಗೆ ಅಂತ ಹೇಳ್ತೀವಿ. ಇನ್ನು ಉಳಿದಂತಹ ಮೂರು ಆಯ್ಕೆಗಳು ಕೂಡ ಋಣಾತ್ಮಕ ಅಂಶಗಳನ್ನು ಒಳಗೊಂಡಿದೆ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಕಂಡ ಪದ್ಧತಿಯ ಲಕ್ಷಣ ಯಾವುದು ಅಂತ ಇದೆ. ಸೊ ಇಲ್ಲಿ ಇಡಿಯಿಂದ ಬಿಡಿಗೆ, ಕಡಿಮೆ ಸಮಯ, ಬಿಡಿಯಿಂದ ಇಡಿಗೆ, ಸ್ವಾಭಾವಿಕ ಕಲಿಕೆ ಅಂತ ಇದೆ. ಎರಡು ಮತ್ತು ನಾಲ್ಕನೇ ಆಪ್ಷನ್ಗಳು ಇಲ್ಲಿ ಉತ್ತರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇವೆರಡನ್ನ ನಾವು ಎಲಿಮಿನೇಟ್ ಮಾಡ್ಬೋದು.
ಓಕೆ, ಸೊ ಎರಡು ಮತ್ತು ನಾಲ್ಕನೇ ಆಪ್ಷನ್ ಎಲಿಮಿನೇಟ್ ಆಗುತ್ತೆ. ಇಡಿಯಿಂದ ಬಿಡಿಗೆ, ಬಿಡಿಯಿಂದ ಇಡಿಗೆ. ಸೊ ಇವೆರಡರಲ್ಲಿ ನಿಮಗೆ ಕನ್ಫ್ಯೂಸ್ ಆಗ್ತಿರ್ಬೋದು. ಖಂಡ ಪದ್ಧತಿ ಅಂತ ಅಂದರೆ ನಾವು ಅದನ್ನು ಬಿಡಿ ಬಿಡಿಯಾಗಿ ಮಾಡಿ ಬೋಧಿಸುವಂತಹ ಒಂದು ಪದ್ಧತಿ. ಅಖಂಡ ಪದ್ಧತಿ ಅಂದರೆ ಇಡಿಯಾಗಿ ನಾವು ಬೋಧಿಸುವಂತಹ ಪದ್ಧತಿ. ಸೊ ಇಲ್ಲಿ ಈಗ ನಿಮ್ಗೆ ಉತ್ತರ ಗೊತ್ತಾಗಿರುತ್ತೆ. ಖಂಡ ಅಂದರೆ ನಾವು ಅದನ್ನು ಬಿಡಿ ಬಿಡಿಯಾಗಿ ಮಾಡಿ ಬೋಧನೆ ಮಾಡುವಂತಹ ಪದ್ಧತಿ. ಹಾಗಾಗಿ ಖಂಡ ಪದ್ಧತಿಯ ಲಕ್ಷಣ ಬಿಡಿಯಿಂದ ಇಡಿಗೆ. ಒಂದು ವೇಳೆ ಇಲ್ಲಿ ಅಖಂಡ ಪದ್ಧತಿಯ ಲಕ್ಷಣ ಕೇಳಿದರೆ ಉತ್ತರ ಏನಾಗ್ತಿತ್ತು? ಬಿಡಿಯಿಂದ ಇಡಿಗೆ. ಸೊ ಇದು ಅಖಂಡ ಪದ್ಧತಿಯ ಲಕ್ಷಣ. ಓಕೆ, ಅಖಂಡ ಪದ್ಧತಿಯ ಲಕ್ಷಣ ಯಾವುದು ಅಂತ ಕೇಳಿದರೆ ಬಿಡಿಯಿಂದ ಇಡಿಗೆ. ಖಂಡ ಪದ್ಧತಿಯ ಲಕ್ಷಣ ಯಾವುದು ಅಂತ ಕೇಳಿದರೆ ಬಿಡಿಯಿಂದ ಇಡಿಗೆ. ಸಾರಿ, ಅಖಂಡ ಪದ್ಧತಿ ಇಡಿಯಿಂದ ಬಿಡಿಗೆ, ಖಂಡ ಪದ್ಧತಿ ಬಿಡಿಯಿಂದ ಇಡಿಗೆ. ಸೊ ಇದು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾದಂತಹ ಅಂಶ ಆಗುತ್ತೆ. ಸೊ ನೆಕ್ಸ್ಟು ಆರನೆಯ ಪ್ರಶ್ನೆ, ವ್ಯಾಕರಣ ಬೋಧನೆಯು ಈ ಉದ್ದೇಶವನ್ನು ಹೊಂದಿಲ್ಲ ಅಂತ ಇದೆ. ವ್ಯಾಕರಣ ಬೋಧನೆಯ ಕುರಿತಾಗಿ ಕೂಡ ಒಂದು ಅಥವಾ ಎರಡು ಅಂಕದ ಪ್ರಶ್ನೆ ಇದ್ದೇ ಇರುತ್ತೆ. ಮೊದಲನೇ ಆಯ್ಕೆ ಏನಿದೆ, ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದು. ನಾವು ವ್ಯಾಕರಣ ಬೋಧನೆ ಮಾಡುವಾಗ ಮಕ್ಕಳಲ್ಲಿ ರಸಾನುಭವವನ್ನು ಉಂಟು ಮಾಡೋದು ಅಥವಾ ಮಕ್ಕಳಲ್ಲಿ ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವಂತಹ ಉದ್ದೇಶವನ್ನು ಹೊಂದಿರಲ್ಲ. ಸೊ ಯಾವಾಗ ಈ ಒಂದು ಉದ್ದೇಶವನ್ನು ಹೊಂದಿರ್ತೀವಿ ಅಂತ ಅಂದರೆ ಕಾವ್ಯ ಬೋಧನೆ ಅಥವಾ ಪದ್ಯ ಬೋಧನೆಯನ್ನು ಮಾಡುವಾಗ ಈ ಒಂದು ಉದ್ದೇಶವನ್ನು ಹೊಂದಿರ್ತೀವಿ. ಸೊ ಹಾಗಾಗಿ ವ್ಯಾಕರಣ ಬೋಧನೆಯ ಮುಖ್ಯ ಉದ್ದೇಶ ಇದಾಗಿರಲ್ಲ. ಸೊ ಮೊದಲನೇ ಆಯ್ಕೆಯೇ ಇಲ್ಲಿ ಸರಿಯಾದಂತಹ ಉತ್ತರ ಆಗುತ್ತೆ. ಓಕೆ, ಇನ್ನು ಎರಡು ಮೂರು ನಾಲ್ಕನೇ ಆಪ್ಷನನ್ನು ನಾವು ನೋಡಿದಾಗ ನಮಗೆ ವ್ಯಾಕರಣ ಬೋಧನೆಯ ಉದ್ದೇಶ ಯಾವುದು ಅಂತ ಕೂಡ ತಿಳಿಯುತ್ತೆ. ಸೊ ಆ ಒಂದು ಉದ್ದೇಶದಿಂದ ಈ ಮೂರು ಆಪ್ಷನ್ಸನ್ನು ನೋಡೋಣ. ವ್ಯಾಕರಣ ಬೋಧನೆಯ ಉದ್ದೇಶ ಏನು? ಪದ ಮತ್ತು ವಾಕ್ಯ ರಚನಾ ಕೌಶಲವನ್ನು ಬೆಳೆಸುವುದಾಗಿರುತ್ತೆ. ಅನಂತರ ಭಾಷೆಯ ಬಗೆಗೆ ತಾರ್ಕಿಕ ಜ್ಞಾನವನ್ನು ಬೆಳೆಸುವಂತಹ ಉದ್ದೇಶವನ್ನು ಹೊಂದಿರುತ್ತೆ. ಮತ್ತು ವ್ಯಾಕರಣ ಬೋಧನೆ ಶುದ್ಧ ಅರ್ಥಬದ್ಧ ಅಭಿವ್ಯಕ್ತಿ ಕೌಶಲವನ್ನು ಬೆಳೆಸುವಂತಹ ಉದ್ದೇಶವನ್ನು ಹೊಂದಿರುತ್ತೆ. ಓಕೆ, ಸೊ ಇಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಒನ್. ನೆಕ್ಸ್ಟ್, ಬರವಣಿಗೆಯ ಕೌಶಲ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದದಲ್ಲ. ಇದು ಕೂಡ ಭಾಷಾ ಕೌಶಲದ ಮೇಲೆ ಕೇಳಿರುವಂಥ ಪ್ರಶ್ನೆ. ಬರವಣಿಗೆಯ ಕೌಶಲ ಅಭಿವೃದ್ಧಿ ಆಗಬೇಕು ಅಂತ ಅಂದರೆ ನಾವು ಯಾವ ಚಟುವಟಿಕೆಯನ್ನು ಮಾಡೋ ಮಾಡಿಸೋದು ಸೂಕ್ತ ಅಂತ ತಿಳ್ಕೊಂಡ್ರೆ ಯಾವುದು ಸೂಕ್ತ ಅಲ್ಲ ಅನ್ನೋದನ್ನು ಉತ್ತರವಾಗಿ ನಾವು ಆಯ್ಕೆ ಮಾಡ್ಬೋದು. ಈಗ ಬರವಣಿಗೆಯ ಕೌಶಲ ಅಭಿವೃದ್ಧಿ ಆಗಬೇಕು ಅಂದರೆ ಮಕ್ಕಳಲ್ಲಿ ಯಾವೆಲ್ಲ ಚಟುವಟಿಕೆ ಮಾಡ್ಬೋದು? ಮೊದಲನೇದಾಗಿ ಗಾದೆ ಮಾತು ವಿಸ್ತರಣೆ ಮಾಡಿ ಬರೆಯೋದ್ರಿಂದ ಬರವಣಿಗೆ ಕೌಶಲ ಅಭಿವೃದ್ಧಿ ಆಗುತ್ತೆ, ಹೌದಾ? ಸೊ ಇದು ಉತ್ತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದು ಒಂದು ಸೂಕ್ತವಾದಂತಹ ಚಟುವಟಿಕೆ, ಹಾಗಾಗಿ ಇದನ್ನ ಎಲಿಮಿನೇಟ್ ಮಾಡೋಣ. ನೆಕ್ಸ್ಟ್, ಪತ್ರಲೇಖನ ಬರೆಯೋದ್ರಿಂದ ಮಕ್ಕಳಲ್ಲಿ ಒಂದು ಬರವಣಿಗೆಯ ಸಾಮರ್ಥ್ಯ ಹೆಚ್ಚುತ್ತೆ. ಸೊ ಇದು ಕೂಡ ಒಂದು ಪಾಸಿಟಿವ್ ಅಂಶ. ಸೊ ಇದು ಕೂಡ ತೆಗೆಯೋಣ. ನೆಕ್ಸ್ಟ್, ಪರಸ್ಪರ ಸಂಭಾಷಣೆ ಏರ್ಪಡಿಸೋದು. ಸಂಭಾಷಣೆ ಏರ್ಪಡಿಸೋದ್ರಿಂದ ಏನಾಗುತ್ತೆ, ಇಲ್ಲಿ ಮಕ್ಕಳ ಮಾತುಗಾರಿಕೆಯ ಕೌಶಲ ಹೆಚ್ಚಾಗುತ್ತೆ ಹೊರತು ಬರವಣಿಗೆಯ ಕೌಶಲ ಅಭಿವೃದ್ಧಿ ಆಗಲ್ಲ. ಸೊ ಇದು ಸರಿಯಾದಂಥ ಉತ್ತರ. ನಾಲ್ಕನೇ ಆಪ್ಷನ್ ಕೂಡ ನೋಡೋಣ. ಪ್ರಬಂಧ ರಚನೆ. ಪ್ರಬಂಧ ರಚನೆ ಮಾಡೋದ್ರಿಂದ ಕೂಡ ಮಕ್ಕಳ ಬರವಣಿಗೆಯ ಸಾಮರ್ಥ್ಯ ಸಾಮರ್ಥ್ಯ ಹೆಚ್ಚಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ನಾಟಕ ಸಾಹಿತ್ಯ ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಇದೆ. ಆಪ್ಷನ್ ಒನ್ ವೈಚಾರಿಕತೆ, ಆಪ್ಷನ್ ಟು ಭೌಗೋಳಿಕ ವೈಶಿಷ್ಟ್ಯ, ಆಪ್ಷನ್ ತ್ರೀ ಸಂಭಾಷಣೆ ಮತ್ತು ಸನ್ನಿವೇಶ, ಆಪ್ಷನ್ ಫೋರ್ ಪ್ರಚಲಿತ ವಿದ್ಯಮಾನಗಳ ವಿಶ್ಲೇಷಣೆ ಅಂತ ಇದೆ. ಒಂದು ನಾಟಕ ಸಾಹಿತ್ಯವನ್ನು ನಾವು ಬೋಧಿಸುವಾಗ ಅಲ್ಲಿ ಮುಖ್ಯವಾಗಿ ನಾವು ಹೆಚ್ಚು ಒತ್ತು ಕೊಡಬೇಕಾಗಿರೋದು ಸಂಭಾಷಣೆ ಮತ್ತು ಅಲ್ಲಿನ ಒಂದು ಸನ್ನಿವೇಶ ಚಿತ್ರಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಓಕೆ, ಸೊ ಇಲ್ಲಿ ಆಪ್ಷನ್ ತ್ರೀ ಸರಿಯಾದಂಥ ಉತ್ತರ. ಸುಲಭವಾಗಿರುವಂಥ ಪ್ರಶ್ನೆ, ನೇರವಾಗಿ ನಮಗೆ ಉತ್ತರ ಸಿಗುತ್ತೆ. ನೆಕ್ಸ್ಟು ಒಂಬತ್ತನೆಯ ಪ್ರಶ್ನೆ, ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಆಪ್ಷನ್ಸಲ್ಲಿ ಏನೇನಿದೆ? ಮೊದಲನೇದು ಹಗಲುಗನಸಿಗೆ ನಾಂದಿಯನ್ನು ಹಾಡುತ್ತೆ ಅಂತ ಇದೆ. ಆಪ್ಷನ್ ಟು ಮೌಲ್ಯಮಾಪನಕ್ಕೆ ಅವಕಾಶವಿಲ್ಲ. ಆಪ್ಷನ್ ತ್ರೀ ಅಧ್ಯಾಪಕರ ನೆನಪಿನ ಶಕ್ತಿಯ ಮೇಲೆ ಹೊರೆ ಅಪಾರ ಹೊರೆ ಬೀಳುತ್ತದೆ. ಆಪ್ಷನ್ ಫೋರ್ ಎಂತಹ ದೊಡ್ಡ ಗುಂಪು ಸಭೆಗಳಿಗೂ ಇದನ್ನು ಹೊಂದಿಸಬಹುದು ಅಂತ ಇದೆ. ಒಂದು ಉಪನ್ಯಾಸ ಬೋಧನಾ ವಿಧಾನವನ್ನು ನಾವು ಬಳಸೋದ್ರಿಂದ ನಮಗಾಗುವಂತಹ ಅನುಕೂಲ ಇಲ್ಲಿ ಆಪ್ಷನ್ ಫೋರ್ ಮಾತ್ರ. ಯಾಕಂದರೆ ಒಂದು ದೊಡ್ಡ ಸಭೆ ಇದೆ ಅಥವಾ ಒಂದು ದೊಡ್ಡ ಗುಂಪಿದೆ, ಅಲ್ಲಿ ಎಲ್ರಿಗೂ ನಾವು ಒಂದು ವಿಷಯವನ್ನು ತಿಳಿಸ್ಬೇಕು ಅಂದರೆ ಅಲ್ಲಿ ನಾವು ಉಪನ್ಯಾಸ ಬೋಧನಾ ವಿಧಾನವನ್ನು ಅಳವಡಿಸ್ಕೊಂಡ್ರೆ ಅದು ನಮಗಲ್ಲಿ ಅನುಕೂಲ ಮಾಡಿಕೊಡುತ್ತೆ. ಇಲ್ಲಿ ಹಗಲುಗನಸಿಗೆ ನಾಂದಿ, ಮೌಲ್ಯಮಾಪನಕ್ಕೆ ಅವಕಾಶವಿಲ್ಲ ಅಥವಾ ಅಧ್ಯಾಪಕರ ನೆನಪಿನ ಶಕ್ತಿಯ ಮೇಲೆ ಹೊರೆ ಬೀಳುತ್ತೆ ಅನ್ನೋದೆಲ್ಲವೂ ಕೂಡ ಒಂದು ಋಣಾತ್ಮಕ ಅಂಶಗಳು. ಅನುಕೂಲ ಅನ್ನುವಂತಹ ಅಂಶ ಬಂದರೆ ಇಲ್ಲಿ ಆಪ್ಷನ್ ಫೋರ್ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ, ಈ ಶಬ್ದಗಳು ಏನನ್ನ ಸೂಚಿಸುತ್ತೆ ಅಂತ ಇದೆ. ಸೊ ಇಲ್ಲಿ ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳು, ಇದು ಶಾಬ್ದಿಕ ಅಂತ ಮಾಡ್ಕೊಳ್ಳಿ, ಶಾಬ್ದಿಕ ಅಭಿವರ್ಧನಗಳು, ಅನಂತರ ಧನಾತ್ಮ ಧನಾತ್ಮಕ ಅಶಾಬ್ದಿಕ ಅಭಿವರ್ಧನಗಳು, ಅನಂತರ ಋಣಾತ್ಮಕ ಶಾಬ್ದಿಕ ಅಭಿವರ್ ಅಭಿವರ್ಧನಗಳು, ಋಣಾತ್ಮಕ ಅಶಾಬ್ದಿಕ ಅಭಿವರ್ಧನಗಳು. ಸೊ ಇಲ್ಲಿ ಮೂರು ನಾಲ್ಕು ಸರಿಯಾದ ಆಯ್ಕೆ ಆಗಲ್ಲ, ಯಾಕಂದರೆ ಋಣಾತ್ಮಕ ಅಂಶಗಳು ಇಲ್ಲಿಲ್ಲ. ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳು ಅನ್ನೋದು ಸರಿಯಾದಂಥ ಉತ್ತರ. ಆಪ್ಷನ್ ಒನ್ ಸರಿಯಾದಂಥ ಉತ್ತರ ಆಗುತ್ತೆ. ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ ಅನ್ನೋದನ್ನು ನಾವು ಶಾಬ್ದಿಕವಾಗಿ ಮಕ್ಕಳಿಗೆ ಮೋಟಿವೇಶನ್ ಮಾಡಲಿಕ್ಕೆ ಬಳಸುವಂತಹ ಒಂದು ಪಾಸ್ ಧನಾತ್ಮಕ ಪದಗಳಿವು. ಹೌದಾ? ಇಲ್ಲಿ ನಾವು ಮೌಖಿಕವಾಗಿ ಏನೂ ಹೇಳ್ತಾ ಇಲ್ಲ, ಶಾಬ್ದಿಕವಾಗಿ ಹೇಳ್ತಾ ಇದ್ದೀವಿ. ಹಾಗಾಗಿ ಆಪ್ಷನ್ ಒನ್ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು ಕೈಗೊಳ್ಳುವಂತಹ ಪರೀಕ್ಷೆ ಯಾವುದು ಅಂತ ಇದೆ. ಅಂದರೆ ಒಂದು ಲೆಸನ್ ಪ್ಲಾನ್, ಘಟಕ ಯೋಜನೆಯನ್ನು ಬರೆದು ಅನಂತರ ಅದರಲ್ಲಿರುವಂತಹ ಉಪ ಉಪಘಟಕಗಳನ್ನು ವಿಶ್ಲೇಷಣೆ ಮಾಡಿ ಬೋಧಿಸಿದ ನಂತರ ಅದು ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗಿದೆ ಅನ್ನೋದಕ್ಕೆ ನಾವು ಮೌಲ್ಯಮಾಪನ ಮಾಡಿದರೆ, ಪರೀಕ್ಷೆ ಮಾಡಿದರೆ ಅಂತಹ ಪರೀಕ್ಷೆಯನ್ನು ನಾವೇನಂತ ಕರಿತೀವಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ ನೈದಾನಿಕ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ, ಘಟಕ ಪರೀಕ್ಷೆ, ವಾರ್ಷಿಕ ಪರೀಕ್ಷೆ. ಇಲ್ಲಿ ಘಟಕಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಆಗಿರೋದ್ರಿಂದ ಇದು ಘಟಕ ಪರೀಕ್ಷೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಕಡುಬೆಳ್ಪು ಪದವು ಯಾವ ಸಂಧಿ ಅಂತ ಕೇಳಿದ್ದಾರೆ. ಇದು ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿ ಕೊಟ್ಟಿರುವಂತಹ ಒಂದು ಉದಾಹರಣೆಯನ್ನು ನೇರವಾಗಿ ಆಯ್ಕೆ ಮಾಡಿಕೊಂಡು ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ಸ್ ಆದೇಶ ಸಂಧಿ, ಜಸ್ತ್ವ ಸಂಧಿ, ಆಗಮ ಸಂಧಿ, ಲೋಪಸಂಧಿ. ಕಡುಬೆಳ್ಪು ಅನ್ನುವಂಥದ್ದು ಬಿಡಿಸಿ ಬರೆದಾಗ ನಮಗೆ ಸುಲಭವಾಗಿ ಉತ್ತರ ಗೊತ್ತಾಗುತ್ತೆ. ಕಡು ಅದಿಕ್ ಬೆಳ್ಪು ಅಂತ ಆಗುತ್ತೆ. ಓಕೆ, ಕಡು ಅದಿಕ್ ಬೆಳ್ಪು. ಓಕೆ, ಇಲ್ಲಿ ಬ ಬದಲಿಗೆ ನಮಗೆ ಬೆ ಆದೇಶವಾಗಿ ಬರುತ್ತೆ, ಹಾಗಾಗಿ ಇದು ಆದೇಶ ಸಂಧಿ. ಓಕೆ, ಸೊ ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಲಿಪಿಯಲ್ಲಿ ಈ ಪದದಲ್ಲಿರುವಂತಹ ವಿಭಕ್ತಿ ಮತ್ತು ಅದರ ಕಾರಕಾರ್ಥಗಳ ಸರಿಯಾದ ಜೋಡಿ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಲಿಪಿಯಲ್ಲಿ ಅಲ್ಲಿ ಅಂತ ಬಂದರೆ ಅದು ಸಪ್ತಮಿ ವಿಭಕ್ತಿ. ಸೊ ನಮಗಿಲ್ಲಿ ಮೊದಲನೇ ಆಯ್ಕೆ, ಎರಡನೇ ಆಯ್ಕೆ ಎಲಿಮಿನೇಟ್ ಆಗುತ್ತೆ. ಕಾರಕಾರ್ಥಗಳನ್ನು ಕರಿ ಕರೆಕ್ಟಾಗಿ ಕಲಿತವರು ಇದಕ್ಕೆ ಸುಲಭ ಸುಲಭವಾಗಿ ಉತ್ತರವನ್ನು ಆಯ್ಕೆ ಮಾಡ್ಬೋದು ಮಾಡ್ಬೋದು. ಸರಿಯಾದಂಥ ಉತ್ತರ ಸಪ್ತಮಿ ವಿಭಕ್ತಿ ಅಧಿಕರಣಕಾರಕ. ನಾವು ಇದನ್ನು ಮಗ್ಗಿ ಯಾವ ರೀತಿ ಬಾಯ್ಪಾಠ ಹಾಕ್ತೀವೋ ಅದೇ ರೀತಿ ಕಾರಕಾರ್ಥಗಳನ್ನು ಬಾಯ್ಪಾಠ ಮಾಡಬೇಕು. ಕರ್ತೃಕಾರಕ, ಕರ್ಮಕಾರಕ, ಕರ್ಣಕಾರಕ, ಸಂಪ್ರದಾನ, ಅಪಾದಾನ, ಅಧಿಕರಣ ಅಂತ, ಸಂಬಂಧಕಾರಕ, ಅಧಿಕರಣಕಾರಕ ಅಂತ ಒಟ್ಟು ಏಳು ವಿಭಕ್ತಿ ಕಾರಕಗಳನ್ನು ನಾವು ಬಾಯ್ಪಾಠ ಮಾಡಿದರೆ ಇಂತಹ ಪ್ರಶ್ನೆಯನ್ನು ಕೇಳಿದರೆ ಸುಲಭವಾಗಿ ಉತ್ತರವನ್ನು ಆಯ್ಕೆ ಮಾಡ್ಬೋದು. ನೆಕ್ಸ್ಟು ಹದಿನಾಲ್ಕನೇ ಪ್ರಶ್ನೆ, ಮನುಷ್ಯ ಎಂಬ ಪದವು ಯಾವ ಒಂದು ನಾಮ ಅಂತ ಕೇಳಿದ್ದಾರೆ. ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ, ಭಾವನಾಮ. ಮನುಷ್ಯ ಅನ್ನುವಂಥ ಪದವನ್ನು ನಾವು ರೂಢಿಯಿಂದಲೂ ಬಳಸ್ಕೊಂಡು ಬಂದಿರುವಂತಹ ಪದ, ಹಾಗಾಗಿ ಇದು ರೂಢನಾಮ. ಹದಿನೈದನೇ ಪ್ರಶ್ನೆ, ಇದು ಕೂಡ ಕಾರಕಾರ್ಥದ ಮೇಲೆ ಕೇಳಿದ್ದಾರೆ. ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಯಾವುದು ಅಂತ ಇದೆ. ಪ್ರಥಮ ಕರ್ತೃಕಾರಕ, ದ್ವಿತೀಯ ಕರ್ಮಕಾರಕ, ತೃತೀಯ ಕರಣಕಾರಕ, ಚತುರ್ಥಿ ಸಂಪ್ರದಾನ. ಸೊ ಸಂಪ್ರದಾನ ಅನ್ನೋದು ಆಪ್ಷನ್ ಫೋರಲ್ಲಿದೆ. ಓಕೆ, ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಯಾವುದು ಅಂದರೆ ಸಂಪ್ರದಾನ.
ಹದಿನಾರನೇ ಪ್ರಶ್ನೆ, ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ್ಯ ಸಂಬಂಧದಿಂದ ಕೂಡಿ ಆಗುವಂತಹ ಸಮಾಸ ಯಾವುದು ಅಂತ ಇದೆ. ಇಲ್ಲಿ ಪೂರ್ವೋತ್ತರ ಪದಗಳು, ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಕೂಡ ಲಿಂಗ, ವಚನ ಮತ್ತು ವಿಭಕ್ತಿಗಳಿಂದ ಸಮಾನವಾಗಿರಬೇಕು, ಅಂದರೆ ಯಾವುದೇ ವ್ಯತ್ಯಾಸ ಆಗಿರಬಾರ್ದು. ಜೊತೆಗೆ ವಿಶೇಷಣ ಮತ್ತು ವಿಶೇಷ್ಯ ಸಂಬಂಧದಿಂದ ಕೂಡಿರಬೇಕಂತೆ. ಸೊ ಒಂದು ಉದಾಹರಣೆಯನ್ನು ತಗೊಳ್ಳೋಣ, ಹೆಮ್ಮರ. ಹೆಮ್ಮರ ಇದನ್ನು ಬಿಡಿಸಿ ಬರೆದಾಗ ಹಿರಿದಾದ ಅಧಿಕ್ ಮರ ಅಂತ ಆಗುತ್ತೆ. ಓಕೆ, ಹಿರಿದಾದ ಅನ್ನೋದು ನಮಗೆ ವಿಶೇಷಣ, ಇಲ್ಲಿ ಮರ ಅನ್ನೋದು ವಿಶೇಷ. ಸೊ ಈ ರೀತಿ ವಿಶೇಷಣ ಮತ್ತು ವಿಶೇಷಗಳಿಂದ ಕೂಡಿರುವ ಕೂಡಿ ಆಗುವಂತಹ ಸಮಾಸವನ್ನು ನಾವೇನಂತ ಕರಿತೀವಿ? ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಓಕೆ, ನೀವು ಸಂಧಿ, ಸಮಾಸ, ಅನಂತರ ನಾಮಪದ ಇವಕ್ಕೆಲ್ಲ ಎಸ್ ಎಲ್ ಸಿ ಪುಸ್ತಕದಲ್ಲಿರುವಂತಹ ಉದಾಹರಣೆಯನ್ನು ಮತ್ತು ಡೆಫಿನೇಷನ್ಸ್ಗಳನ್ನು ನೋಡಿಕೊಂಡಾಗ ಮತ್ತು ಲೇಖನ ಚಿಹ್ನೆಗೂ ಸಂಬಂಧಪಟ್ಟಂತೆ ಡೆಫಿನೇಷನ್ಸ್ ಇರುತ್ತೆ. ಸೊ ಅದನ್ನು ಕೂಡ ಆ್ಯಸ್ it is ಪ್ರಶ್ನೆಯನ್ನು ಕೇಳಿರೋದಿದೆ. ಸೊ ಅದೆಲ್ಲವನ್ನು ನೀವು ಎಂಟು, ಒಂಬತ್ತು, ಹತ್ತನೇ ತರಗತಿಯ ಭಾಷಾಭ್ಯಾಸವನ್ನು ಚೆನ್ನಾಗಿ ಕಲಿತ್ರೆ, ಅದನ್ನು ಪ್ರಾಕ್ಟೀಸ್ ಮಾಡಿದರೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಅಂಕವನ್ನು ಕೂಡ ಕಳ್ಕೊಳ್ಳೋದಿಲ್ಲ. ನೀವು ಮೂವತ್ತಕ್ಕೆ ಮೂವತ್ತು ಸುಲಭವಾಗಿ ಸ್ಕೋರನ್ನು ಮಾಡ್ಬೋದು. ಸೊ ಕನ್ನಡ ಏನಿದೆ ವಿಷಯ, ನೀವು ಮೂವತ್ತಕ್ಕೆ ಮೂವತ್ತು ಮಾಡಿದರೆ ಈಸಿಯಾಗಿ ನೀವು ಟಿ ಇ ಟಿಯಲ್ಲಿ ನೂರರಿಂದ ನೂರ ಹತ್ತರ ಮೇಲೆ ಸ್ಕೋರನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ನಾನು ಕೂಡ ಅಟೆಂಡ್ ಮಾಡಿರುವಂತಹ ಪೇಪರ್ ಇದು. ಈ ಒಂದು ಪೇಪರ್ಗೆ ನನಗೆ ತರ್ಟಿಗೆ ತರ್ಟಿ ಬಂದಿತ್ತು. ಸೊ ಅದನ್ನು ನಿಮಗೆ ಸುಲಭವಾಗಿ ತಿಳಿಸಿ ಹೇಳುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ಎಲ್ರಿಗೂ ಕೂಡ ಸುಲಭವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇವಿಷ್ಟು ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಪತ್ರಿಕೆ ಎರಡರಲ್ಲಿ ಕೇಳಿರುವಂತಹ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಾಗಿದೆ. ಸೊ ಇವತ್ತಿನ ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಸೆಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.